ಎಲ್ಲ ದೀಪ್ಯ ಸ್ಟೇಜಿನ ಮೇಲೆ ಕಿರೀಟ ತಕೊಂಡೆಲ್ಲ ಆ ಮಗನ ಬಾಲ್ಯ ಒಳಗೆ ನೋಡ್ಕೋತೇನೆ.
ಬಾ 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 ಬಾ. ಮಕ ನೋಡ್ರಿ ಹಂಗೆ ಲಕ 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 ಅನ್ನಕತ್ತ ಮಗ. ಶಿಗ್ಗಾಂವ್ದಾಗ ಗೆದ್ದಲ್ರಿ ಮೊನ್ನೆ, ಅವ ಹಿಂಗಾಗಿದ್ದ. ಹೇಳ, ಇನ್ನಾರ ಮಾತು ಹೇಳ್ತೀವಿ, ಬೇರೆ ಏನಾರ ಮಾತಾಡ್ತೀವಿ ನೋಡ.
ನೋಡ್ಯಾರ ನೋಡ್ರಿ ಮಾಸ್ತರ.
ಹಾ, ಶುರು ಮಾಡ.
ಅಲ ಅಲಲೇ ಸೇವಕ, ನಾನು ದಾರಂದರೆ
ಏ ಮಂಗ್ಯಾನ ಮಗನೇ, ಇಲ್ಲಿ ನಾನು ದಾರೆಂದರೆ ಅಂತ ಹೇಳಾಕ ನಿನ್ನ ಕೇಳ್ದವ ಯಾವ ಬಂದ ಮಗ ಹಂಗ ಬಲಿಯಾಗಿನ ಇಲಿ ಜಿಗದ್ ಬಂದಂಗ ಕುಣ್ಕೊಂತ ಬರೋಗ್ಲೆ ನಾಲಾಯ್ಕ.
ಇನ್ನು ಕೇಳೇ ಇಲ್ರಿ ಮಾಸ್ತರ್ ನೀವ. ಆಯ್ತು ಬಂದ.
ಹೋಗ ಗದಾ ತೊಂಬರೋಗ.
ತಗೊಂಡು ಕುಣ್ಕೊತ ಬಾ.
ಏನ್ ಕುಡಿದ್ರಿಲೇ ನೀವು? ಆ ತೋಮ್ ತಕ ಜನ
ತಕ ಜನ ತೋಮ್ ತಕ ಜನ ತಾತಯ್ಯ ತೋಮ್ ತಕ ಜನ ತಕಡ ತೋಮ್ ತಕ ಜನ ತಾತಯ್ಯ ತೋಮ್ ತಕ ಜನ ತಾ ಕಡ್ಕರ್ತಾ ದಿತ್ತ.
ನಮೋ ನಮೋ, ತಾವು ಬಂದಂತವ್ರು ದಾರ್ ಸ್ವಾಮಿ ಹೋ.
ಹಲ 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 ಹಲಲೇ ಸೇವಕ, ಈ ಧರಣಿ ಮಂಡಲದೋಳು ಅತೀವ ಬಲ ಪರಾಕ್ರಮಿಯಾದ ನಾನು ಎನ್ನ ಪಾದದಿಂದ ಈ ನೆಲಂ ಗಡಿಲ್ ಗಡಿಲ್ ಎಂದು ಪುಟ್ಟಿದೊಡೆ ಭೂಲೋಕ, ಸ್ವರ್ಗಲೋಕ, ಪ್ರತ್ಯಲೋಕಗಳೆಲ್ಲ ತಲ್ಲೆನಿಸಿ ಹೋದವು.
ಹಾ ಹಾ ಶಬಾಷ್. ಹಾ ಹಾ ಶಬಾಷ್ ಶಬಾಷ್. ಹಾ ಬಾ ಬಾ ಬಾ.
ನನ್ನಂತ ವೀರಾದಿ ವೀರ, ಶೂರಾದಿ ಶೂರನಿಗೆ ನಾನು ದಾರೆಂದು ಕೇಳುವ ನೀನ್ಯಾವಲೆ ಸೇವಕ, ಜನಹಿತ ಚಿಂತಕ.
ಹಾ ಹಾ ಮಹಾಸ್ವಾಮಿ, ನಮಗ್ ಬಂದು ಸಾರ್ತಿ ಸಾರ್ತಿ ಅಂತಾರೆ.
ಹಾ
ಇನ್ನು ತಾವುದಾರು ತಮ್ಮ ನಾಮಾಂಕಿತವೇನೆಂದು ಹೇಳುವಂತವನಾಗು ದೊರೆಯೇ, ಇಟ್ಟಂಗಿ ಬಟ್ಟಿ ಸಂಧ್ಯಾಗ ಓಡಾಡೋ ನಾಯಿ ಮರಿಯೇ.
ಹಲ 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 ಹಲಲೇ ಸಾರಥಿ, ನಾವು ದಾರಂದರೆ ಮೂರು ಲೋಕದ ಗಂಡ, ರಣಬೇರುಂಡ, ಒದ್ದಾಂಡ, ಮಾರ್ತಾಂಡ, ಚಂಡ ಪ್ರಚಂಡ ವೈರಿಗಳ ಗಂಡ ಎಂದು ಮುಂತಾದ ಬಿರುದಾದಿಗಳಿಂದ ಭೂಷಿತರಾಗಿ ಈ ಜಗಂ ಬೆಳಗುತ್ತಿರುವ ಗುರುಪುತ್ರ ರಗ್ರಜ ದುರ್ಯೋಧನನ ಹುಂಜ.
ಹಾ ಹಾ ಶಬಾಷ್. ವಾಹ್. ಶಬಾಷ್. ಹಾ ಶಬಾಷ್ ಶಬಾಷ್. ಹಾ ಶಬಾಷ್. ಏ ಚಲೋ ಮಾತು ಹೇಳಾಕತ್ತಿ, ಚಲೋ ಮಾತು ಹೇಳತ್ತಿ ಅಂತ ಮಗನ ನಾ ಕೈ ಕೈ ಮಾಡಾಕತ್ತನಿ. ಯಪ್ಪ ತಂದೆ, ದುರ್ಯೋಧನನ ಹುಂಜು ದ್ರೌಪದಿ ಕೋಳುಲೆ, ಅದು ದುರ್ಯೋಧನನ ಅನುಜ.
ದುರ್ಯೋಧನ ಅನುಜ,
ಅನುಜ.
ಗುರುಕುಲ ಸಾರ್ವಭೌಮ ದುರ್ಯೋಧನನ ಅನುಜ ದುಶ್ಯಾಸ ರಾಜಕುಮಾರನೆಂದು ಜಯಬೇರು ಹೊಡೆಯುತ್ತಲಾಗಲೇ ತೊತ್ತೆ ಬೇರೇನು ಬೇಕು ಮತ್ತೆ?
ಹಾ ಹಾ ಶಬಾಷ್. ಮಹಾಸ್ವಾಮಿ, ತಾವು ಕುರುಕುಲ ಸಾರ್ವಭೌಮ ದುರ್ಯೋಧನ ಮಹಾರಾಜರ ತಮ್ಮ ದುಶ್ಯಾಸನ ರಾಜಕುಮಾರರೆಂದು ತಿಳಿದು ನಮಗೂ ಇಲ್ಲಿ ಕುಳಿತು ನಿಂತಂತವರಿಗೂ ತುಂಬಾ ಸಂತೋಷವಾಯಿತು.
ಆ ಆ ಆ
ತಾವು ತಮ್ಮ ಇಂದ್ರನ ಮಾಲಿನಂತ ಅರಮನೆಯನ್ನು ಬಿಟ್ಟು ಈ ಸಭಾಮಂಟಪಕ್ಕೆ ಬಿಜಿಯಂಗೈಯಲು ಕಾರಣವೇನು ಅದನ್ನು ಹೇಳುವಂತವರಾಗ್ರಿ.
ಹಲ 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 ಹಲಲೇ ಸಾರುತಿ, ನಾವು ನಮ್ಮ ಸುಂದರವಾದ ಅರಮನೆಯನ್ನು ಬಿಟ್ಟು ಈ ಸಭಾಮಂಟಪಕ್ಕೆ ಬೀಜ ಹೊಯ್ಯಲು ಕಾರಣವೇನೆಂದರೆ
ಶಬಾಷ್. ವಾಹ್. ಹಾ ಬೀಜ ಹೊಯ್ಬೇಡ ಮಗನ, ರಂಗೋಲಿ ಹೊಯ್. ಲೇ ನಿಮ್ಮ ಬಾಯಾಗ ಕನ್ನಡ ಹಳೆಗನ್ನಡ ಸಿಕ್ಕ ಯಕ್ಕುಟ್ ಹೋಗೈತ್ರಲೇ. ಲೇ ನಾಲಾಯಕ, ಅದು ಬೀಜ ಹೊಯ್ಯಲು ಅಲ್ಲ, ಬಿಜಯಂಗೈಯಲು.
ಏನಂದ್ರೆ ಮಾಸ್ತರ?
ಬಿಜಯಂಗೈಯಲು.
ಬಿಜಯಂಗಯ್ಯಲು.
ಹಾ ಹಾ,
ಓ ಹೇಳ್ತಾನೆ ನೋಡ್ರಿ. ನಾವು ನಮ್ಮ ಸುಂದರವಾದ ಅರಮನೆಯನ್ನು ಬಿಟ್ಟು ಈ ಸಭಾ ಮಂಟಪಕ್ಕೆ ಬೀಜ ಹಂಗ ಹೊಯ್ಯಲು
ಶಬಾಷ್. ಹಾ ಹಾ
ಕಾರಣವೇನೆಂದರೆ ನಮ್ಮ ಮಾವನವರಾದ ಶಕುನಿ ಮಹಾರಾಜರು ಆ ದುರುಳ ಪಾಂಡವರನ್ನು ಪಗಡೆ ಆಟಕ್ಕೆ ಆಹ್ವಾನಿಸಿದ್ದಾರೆ.
ಹಾ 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 ಓಹೋ ಹೋ ಹೋ.
ಆ ಕಾರ್ಯ ನಿಮಿತ್ತವಾಗಿ ನಾವು ಇತ್ತ ಕಡೆಗೆ ಬೀಜ ಹಂಗ ಒಯ್ಯಬೇಕಾಯಿತು.
ಹಾ ಮಹಾಸ್ವಾಮಿ, ನೀವಿಲ್ಲಿ ಸಿಕ್ಕಾಪಟ್ಟಿ ಬೀಜ ಹೋದಿರಿ, ಅವೆಲ್ಲ ಹುಟ್ಟಿ ಫಲ ಕೊಡಕ್ಕೆ ಭಾಳ ಟೈಮ್ ತಗೋತೈತಿ.
ಹಾ ಹಾ ಹಾ,
ನೀವು ಹೋಗಿ ಹತ್ತ ವಿಶ್ರಮಿಸ್ಕೊಡ್ರಿ, ನಾವು ಮುಂದಿನ ಮನೆಯವ್ರನ್ನ ವಿಚಾರಿಸ್ತೀವಿ.
ಯಾಕಾಗಲ್ಲದು.
ತೋಮ್ ತಕ್ಕ ಜನ
ತೋಮ್ ತಕ ಜನ ತಾತಯ್ಯ ತೋಮ್ ತಕ ಜನ ದೀಮ್ ತಕ ಜನ ತೋಮ್ ತಕ ಜನ ತಾತಯ್ಯ ತೋಮ್ ತಕ ಜನ ತಾ.
ಮಾಸ್ತರ್ ಮಾಸ್ತರ್ ಮಾಸ್ತರ ಸಿಕ್ ನೋಡ್ರಿ. ರವಿ ಕುಲಕರ್ಣಿ ಸರ್ ಹಾಕೊಂಡ್ ಕುಂತ್ ಬಿಟ್ಟಾರು, ಹುಡುಕಿ ಹುಡ್ಕಾತನಿ ಸಿಗವಾಲ್ತಾಗಿತ್ತು.
ಏ ನಾಲಾಯಕ್ ನನ್ನ ಮಗನೇ, ನಿನಗೇನಾರ ಆಟ ಮಾನ ಮರ್ಯಾದೆ ಐತಲೆ? ಹಾ, ಒಂದು ಸಣ್ಣ ಪ್ಲಾಸ್ಟಿಕ್ ಕುರ್ಚಿ ಸಿಕ್ಕರೆ MLA ticket ಸಿಕ್ಕಂಗೆ ಮಾಡ್ತೀಯಲ್ಲೋ ಮಗನ. ಯಾರು ನೀನು? ದುರ್ಯೋಧನ ಮಹಾರಾಜ. ಸಭೆಗೆ ಎಂಟ್ರಿ ಕೊಡೋದಕ್ಕೂ ಎಕ್ಸಿಟ್ ಕೊಡೋದಕ್ಕೂ ಒಂದು ಅರ್ಥ ಇರ್ತದ ಮಗನ. ಬಂದ ಹಂಗ ಮಗ ಘಟೋದ್ ಗಜ ಬಂದಂಗ, ಹಾಯ್ ನಡಿ ಕುಂದ್ರಡೆ ಬಂದು ಬಿಡುದು ಹಂಗೆ. ಒಂದು ನೋಡಂಗಿಲ್ಲ, ಒಂದು ಕೇಳಂಗಿಲ್ಲ. ಮಾಸ್ತರ ಏನ್ರಿಪ್ಪ ಮುಂದೆ ಹೇಳ.
ಇದೇನು ಮಾವ, ಆ ದುರುಳಪ್ಪಣ್ಣವರು ಇನ್ನೂ ಬರಲೇ ಇಲ್ಲವಲ್ಲ? ಸೋತನೆಂದು ತಿಳಿದು ನೆಲ ಹಿಡಿದು ಕುಳಿತು ಬಿಟ್ಟರು ಅಥವಾ ಗೊಲ್ಲನ ಸಲಹೆ ಏನಾದರೂ ಕೇಳಲು ಹೋಗಿರ್ಬೋದು?
ಏನಾದರೆ ನಮಗೇನು? ಅಂದರೆ ಸೋಲುವುದು ಖಚಿತ, ಬಾರದಿದ್ದರೆ ಸೋತು ಆಗಿ ಒಪ್ಪಿಕೊಂಡು
ವನವಾಸಕ್ಕೆ
ವನವಾಸಕ್ಕೆ.
ಹೋಗಲೇ.
ಹಲೋ ಅಣ್ಣ, ಮಾಮ, ಆ ದುರುಳ ಕೌರವರು ಇತ್ತ ಕಡೆಯೇ ಬರುತ್ತಿದ್ದಾರೆ.
ಲೇ, ಅವರು ಕಹವರವರು ಅಲ್ಲಲೇ, ಅವರು ಪಾಂಡವರು, ನಾವು ಕಹವರವರು.
ಆ ದುರುಳ ಪಾಂಡವರು ಇತ್ತ ಕಡೆಗೆ ಬರುತ್ತಿದ್ದಾರೆ.
ಹಾ ಹಾ
ಬರಲಿ ಬರಲಿ, ನನ್ನ ಈ ಒಡ್ಡೋಲಗಕ್ಕೆ ಅವರು ಬಲಿ ಪಶುಗಳಾಗೇ ಬರುತ್ತಿದ್ದಾರೆ ಅಲ್ಲವೇ ಮಾವ?
ಹಾ ಹಾ,
ಹಾ,
ಸರಿಯಾಗಿ ಹೇಳಿದೆ. ನಾವೀಗ
ಒಳಗೆ
ಹ್ಞೂ
ಹೋಗೋಣ.
ಎಲ್ಲ ನೀವ ಹೇಳ್ತಿರಲ್ಲ.
ಜನತಾ ತಯ್ಯ ತೋಂ ತಕ ಜಣ ಧೀಂ ತಕ ಜಣ ತೋಂ ತಕ ಜಣ ತಯ್ಯ ತೋಂ ತಕ.